ತೆಲಂಗಾಣದಲ್ಲಿ ಇತ್ತೀಚೆಗೆ ನಡೆದ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾಟದಲ್ಲಿ ಕರ್ನಾಟಕದ ಬಾಲಕರ ತಂಡ ಫೈನಲ್ ರೋಚಕ ಪಂದ್ಯದಲ್ಲಿ ಹರಿಯಾಣ ತಂಡದ ವಿರುದ್ಧ 52-59 ಅಂಕಗಳೊಂದಿಗೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದ್ದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಮುನಿಯಾಲಿನ ಬಾಲಕ ಸೃಜನ್ ಅತ್ಯುತ್ತಮ ಆಟ ಪ್ರದರ್ಶಿಸಿ ಕೀರ್ತಿ ತಂದಿದ್ದಾನೆ. ಗ್ರಾಮೀಣ ಭಾಗದ ಸೃಜನ್ ಅತ್ಯುತ್ತಮ ಆಟಗಾರನಾಗಿದ್ದು, ಉತ್ತಮ ತರಬೇತಿ, ಮಾರ್ಗದರ್ಶನ ಹಾಗೂ ಸೌಲಭ್ಯಗಳು ಇಂತಹ ಪ್ರತಿಭೆಗಳಿಗೆ ದೊರೆತರೆ ಗ್ರಾಮೀಣ ಕ್ರೀಡೆ ಕಬಡ್ಡಿ ಇನ್ನಷ್ಟು ಜನಪ್ರಿಯವಾಗಲಿದೆ. ರಾಷ್ಟ್ರೀಯ ಮಟ್ಟದ ಈ ಸಾಧನೆಗೆ ತರಬೇತಿಗೊಳಿಸಿದ ದೈಹಿಕ ಶಿಕ್ಷಣ ಶಿಕ್ಷಕರಾದ ತಾರನಾಥ್ ಶೆಟ್ಟಿ ಹಾಗೂ ಭಾರತಿ ಮಂಜುನಾಥ್ ನಾಯಕ್ ಮತ್ತು ಎಲ್ಲ ಶಿಕ್ಷಕರಿಗೂ ಅಭಿನಂದನೆಗಳನ್ನು ಸೂಚಿಸಿ, ಹುಟ್ಟೂರಿಗೆ ಆಗಮಿಸುವಾಗ ಊರ ಕ್ರೀಡಾ ಪ್ರೇಮಿಗಳು, ಶಾಲಾ ಮಕ್ಕಳು ಎಲ್ಲರೂ ಒಟ್ಟಾಗಿ ಅದ್ದೂರಿಯ ಸ್ವಾಗತವನ್ನ ಕೋರಿದರು. ರಾಮ ಮಂದಿರವು ದೇಶದ ಹೆಮ್ಮೆ ಮತ್ತು ಸ್ವಾಭಿಮಾನದ ಪ್ರತೀಕ ಆಗಿರುವುದರಿಂದ ಅದನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಉದ್ಘಾಟನೆ ಮಾಡಲಿ ಎಂದು ಶಿವಸೇನೆ ಯುಬಿಟಿ ಬಣದ ಉದ್ಧವ್ ಠಾಕ್ರೆಯವರು ಹೇಳಿದರು. ಜನವರಿ 22ರಂದು ಅಯೋಧ್ಯೆಯ ಪ್ರಾಣ ಪ್ರತಿಷ್ಠೆಯ ವೇಳೆ ನಾಸಿಕದ ಕಲಾರಾಮ್ ಆಲಯದಲ್ಲಿ ನಡೆಯುವ ವಿಶೇಷ ಆರತಿಗೆ ಆಗಮಿಸುವಂತೆಯೂ ರಾಷ್ಟ್ರಪತಿಗಳಿಗೆ ಇನ್ನೊಂದು ಪತ್ರವನ್ನ ಮಾಜಿ ಮುಖ್ಯಮಂತ್ರಿ ಠಾಕ್ರೆಯವರು ಬರೆದಿರುವರು. ನಮ್ಮ ಪಕ್ಷದ ಪ್ರಮುಖರೆಲ್ಲರೂ ಜನವರಿ 22ರಂದು ಚಾರಿತ್ರಿಕ ಮಹತ್ವದ ಕಾಲಾರಾಮ್ ಆಲಯದಲ್ಲಿ ಪೂಜೆ ನಡೆಸುವುದಾಗಿಯೂ ಠಾಕ್ರೆಯವರು ಹೇಳಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ತಮ್ಮ ತಂದೆಯ ಕನಸಾಗಿತ್ತು. ನಾನು ರಾಮಭಕ್ತ, ಆದರೆ ಅಂಧ ಭಕ್ತನಲ್ಲ ಎಂದು ಮುಂಬೈಯಲ್ಲಿ ಪತ್ರಕರ್ತರೊಡನೆ ಮಾತನಾಡುತ್ತಾ ಠಾಕ್ರೆಯವರು ಹೇಳಿದರು. ಇಂಡಿಯಾ ಭಾರತ ರಾಷ್ಟ್ರೀಯ ಅಭಿವೃದ್ಧಿ ಮಿಳಿತ ಮೈತ್ರಿಕೂಟ ಪಕ್ಷಗಳ ಒಕ್ಕೂಟದ ಅಧ್ಯಕ್ಷರಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯವರು ಆಯ್ಕೆಯಾಗಿದ್ದಾರೆ. ಈ ಹುದ್ದೆಗೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಆಸಕ್ತಿ ಹೊಂದಿದ್ರು. ಆದರೆ ಮೈತ್ರಿಕೂಟದ ಪ್ರಮುಖ ಪಕ್ಷವಾದ ಕಾಂಗ್ರೆಸ್ನ ಒಬ್ಬರು ಅಧ್ಯಕ್ಷರಾಗುವುದು ಸೂಕ್ತ ಎಂಬುದು ಇಂಡಿಯಾ ಕೂಟದ ಬಹುಜನರ ಅಭಿಮತವಾಗಿತ್ತು. ಮಲ್ಲಿಕಾರ್ಜುನ ಖರ್ಗೆ ಆಯ್ಕೆಯಾಗಿರುವುದಾಗಿ ಎನ್ಡಿಟಿವಿ ವರದಿ ಮಾಡಿದೆ. ಅಧಿಕೃತ ಪ್ರಕಟಣೆ ಇನ್ನೂ ಹೊರಬಿದ್ದಿಲ್ಲ. ಚೆನ್ನೈನ ಸಾಗರ ತಂತ್ರಜ್ಞಾನ ರಾಷ್ಟ್ರೀಯ ಇನ್ಸ್ಟಿಟ್ಯೂಟ್ ಎಯುವಿ ನಿರಾಳದ ಸ್ವಯಂಚಾಲಿತ ವಾಹನವು 7 ವರ್ಷಗಳ ಹಿಂದೆ ಕಾಣೆಯಾಗಿದ್ದ ಭಾರತೀಯ ವಾಯುಪಡೆಯ ಸಾಗಣೆ ವಿಮಾನದ ಚೂರು ಚೂರುಗಳನ್ನು ಬಂಗಾಳ ಕೊಲ್ಲಿಯಲ್ಲಿ ಪತ್ತೆ ಹಚ್ಚಿ ಮರ್ಮವೊಂದಕ್ಕೆ ಕೊನೆ ಹಾಡಿದ್ದಾರೆ. 2016ರ ಜುಲೈ 22ರಂದು ಚೆನ್ನೈನಿಂದ ಪೋರ್ಟ್ ಬ್ಲೇರ್ಗೆ ಹೊರಟಿದ್ದ AN-32 ಭಾರತೀಯ ವಾಯುಪಡೆಯ ಸಾಗಣೆ ವಿಮಾನವು ಕಾಣೆಯಾಗಿ ಹೋಗಿತ್ತು. ಅದರಲ್ಲಿ 29 ಮಂದಿ ವಾಯುಪಡೆಯವರು ಇದ್ರು. ಆ ವಿಮಾನ ಏನಾಯಿತು ಎನ್ನುವುದಕ್ಕೆ ಯಾವುದೇ ಸಾಕ್ಷ್ಯ ಸಹ ಸಿಕ್ಕಿರಲಿಲ್ಲ. ಈ ಎಯುವಿ ನಿರಾಳದ ಸ್ವಯಂಚಾಲಿತ ವಾಹನವು ನಾರ್ವೆಯಿಂದ ತರಿಸಿಕೊಳ್ಳಲಾಗಿದೆ. 6000 ಮೀಟರ್ ಆಳದವರೆಗೆ ಹೋಗಿ ಪರಿಶೀಲಿಸುವ ಸಾಮರ್ಥ್ಯ ಅದಕ್ಕಿದೆ.